ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಬುರುಡೆ ಗ್ಯಾಂಗ್ ಉಳಿದಿದ್ದಂತ ಲಾಡ್ಜ್ನಲ್ಲಿ ಮಹಜರು ಪ್ರಕ್ರಿಯೆ ಕೂಡ ನಡೆದಿದೆ. ಚಿನ್ನಯ್ಯನನ್ನ ಕರೆತಂದು ಲಾಡ್ಜ್ನಲ್ಲೇ ಎಸ್ಐಟಿ ಶೋಧ ಕಾರ್ಯ ನಡೆಸಿದ್ದು, ವಿದ್ಯಾರಣ್ಯಪುರದ ತಿಂಡ್ಲು ಸರ್ಕಲ್ನಲ್ಲಿರುವಂತ ಲಾಡ್ಜ್ ಇದು. ಎಸ್ ಪಿ ಸೈಮನ್ ನೇತೃತ್ವದಲ್ಲಿ ನಡೀತಾ ಇರುವಂತಹ ಮಹಜರು ಪ್ರಕ್ರಿಯೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಸುಮಾರು ಇಪ್ಪತ್ತು ಅಧಿಕಾರಿಗಳು ಹಾಗೆ ಹಲವು ಸಿಬ್ಬಂದಿ ಎಲ್ಲ ಸೇರಿ ಈ ಎಸ್ ಬಿ ಮ್ಯಾನ್ಷನ್ ಈ ಸರ್ವಿಸ್ ಅಪಾರ್ಟ್ಮೆಂಟ್ ನಲ್ಲಿ ಮಹಜರು ಪ್ರಕ್ರಿಯೆ ನಡೆಸ್ತಾ ಇದ್ದಾರೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಹಾಗಂತ ಇವ್ರ ಷಡ್ಯಂತ್ರಕ್ಕೆ ಸಂಬಂಧಪಟ್ಟ ಹಾಗಿಂದ ಏನೋ ಅಲ್ಲೊಂದು ದಾಖಲೆ ಸಿಕ್ಬಿಡುತ್ತೆ ಅಥವಾ ಮೆಟೀರಿಯಲಿಸ್ಟಿಕ್ ಏನಾದ್ರೂ ಒಂದು ಪ್ರೂಫ್ ಸಿಕ್ಬಿಡುತ್ತೆ ಅನ್ನುವಂಥದ್ದಲ್ಲ ಇಲ್ಲಿ ಉದ್ದೇಶ. ಬಟ್ ಏನು ಅಂತ ಅಂದ್ರೆ ಮುಂದಿನ ಪ್ರಕ್ರಿಯೆಗೆ ಸಂಬಂಧಪಟ್ಟ ಹಾಗೆ ಈತ ಎಲ್ಲೆಲ್ಲಿ ಹೋಗಿದ್ದ, ಏನೇನು ಈ ಷಡ್ಯಂತ್ರ ಹೇಗೆ ರೂಪಿತ ಆಗಿತ್ತು ಅಂತ ನಿರೂಪಿಸುವಂತ ನಿಟ್ಟಿನಲ್ಲಿ ಪೊಲೀಸರಿಗೆ ಈ ಮಹಜರ್ ಮಾಡಬೇಕಾದಂತ ಪ್ರಕ್ರಿಯೆ ಅತಿ ಮುಖ್ಯ. ಅಲ್ಲಿ ಆತ ಕೊಡ್ಬೋದಾ ಅಂತ ಸ್ಟೇಟ್ಮೆಂಟ್ಸು ಮತ್ತೊಂದು ಅದೆಲ್ಲವೂ ಕೂಡ ರೆಕಾರ್ಡ್ ಆಗುತ್ತೆ. ಸೊ ಇದು ಒಂದು ಪೊಲೀಸ್ ತನಿಖೆಯ ಪ್ರಕ್ರಿಯೆಯ ಒಂದು ಭಾಗ. ಇವತ್ತು ಎಸ್ ಬಿ ಮ್ಯಾನ್ಷನ್ ಅಲ್ಲಿ ಮಹಜರ್ ನಡೀತಾ ಇರುವಂತದ್ದು. ರಾತ್ರಿ ಎರಡು ಗಂಟೆಗೆನೆ ಕರ್ಕೊಂಡ್ ಬಂದಿದ್ದಾರೆ. ಕಳೆದ ಏಳು ಗಂಟೆಗಳಿಂದ ನಡೀತಾ ಇರುವಂತಹ ಮಹಜರು ಪ್ರಕ್ರಿಯೆ ಇದು ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಪಂಚರ ಸಮ್ಮುಖದಲ್ಲಿ ನಡೀತಾ ಇರುವಂತಹ ಮಹಜರು ಪ್ರಕ್ರಿಯೆ ರಾತ್ರಿ ಎರಡು ಗಂಟೆ ಕರ್ಕೊಂಬಂದು ಈಗಲೂ ಕೂಡ ಹಾಗಾದ್ರೆ ನಡೆದಿದೆ ಅಂತ ಕಾಣಿಸುತ್ತೆ, ಮುಂದುವರಿತಾ ಇದೆ. ಆಮೇಲೆ ವಿಷಯ ಅಂತಂದ್ರೆ ಗಿರೀಶ್ ಮಟ್ಟಣ್ಣನವರು ಕೂಡ ಇದರಿಂದ ಸ್ವಲ್ಪ ದೂರದಲ್ಲೇ ಅವರು ತಮ್ಮ ಫ್ಲಾಟ್ ಅನ್ನ ಹೊಂದಿದ್ದಾರೆ, ಆ ಒಂದೂವರೆ ಕಿಲೋಮೀಟರ್ ದೂರದಲ್ಲಿ. ಬಟ್ ಅವ್ರ ನಿವಾಸಕ್ಕೆ ಹೋಗಿ ಇವ್ರು ಏನಾದ್ರು ಷಡ್ಯಂತ್ರ ರೂಪಿಸಿರುವಂಥದ್ದು ಮತ್ತೊಂದು ಈ ಥರದ್ದು ಯಾವುದು ಕೂಡ ಆತ ಸ್ಟೇಟ್ಮೆಂಟ್ ರೂಪದಲ್ಲಿ ಕೊಟ್ಟಿಲ್ಲ ಅಂತ ಕಾಣಿಸುತ್ತೆ. ಹಿಂಗಾಗಿ ಗಿರೀಶ್ ಮಟ್ಟಣ್ಣನವರ ಮನೆಯ ಮಹಜರು ಪ್ರಕ್ರಿಯೆ ಅವಶ್ಯಕತೆ ಇಲ್ಲ ಅಂತ ಕಾಣಿಸುತ್ತೆ ಈ ಹಂತದಲ್ಲಿ ನಾವು ಗಮನಿಸಿದಂತ ಸಂದರ್ಭದಲ್ಲಿ. ಪ್ರದೀಪ್ ನಮ್ಗೆ ಇದಕ್ಕೆ ಸಂಬಂಧಪಟ್ಟಂಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾರೆ, ನಮ್ಮ ಜೊತೆಗೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಇನ್ಫ್ಯಾಕ್ಟ್ ಪ್ರದೀಪ್ ನಮ್ಮ ಜೊತೆಗೆ ಜಾಯ್ನ್ ಆಗ್ತಾ ಇರುವಂತದ್ದು ಈ ಸರ್ವಿಸ್ ಅಪಾರ್ಟ್ಮೆಂಟ್ ಇದೆಯಲ್ಲ, ಏನು ಎಸ್ ಬಿ ಮ್ಯಾನ್ಷನ್ ಹೌಸ್, ಅದ್ರ ಮುಂದೆನೆ ನಮ್ಮ ಜೊತೆಗೆ ಅವರು ಜಾಯ್ನ್ ಆಗ್ತಾ ಇರುವಂತದ್ದು. ಪ್ರದೀಪ್, ವಿಷಯ ಅಂತ ಅಂದ್ರೆ ಈಗ ರಾತ್ರಿ ಎರಡು ಗಂಟೆಯಿಂದನೂ ಈ ಮಹಜರ್ ಪ್ರಕ್ರಿಯೆ ನಡೀತಾ ಇದೆಯಾ ಪ್ರದೀಪ್? ಹಾಗಾದ್ರೆ ನಿದ್ದೆ ಗಿದ್ದೆ ಮತ್ತೊಂದು ಇದು ಯಾವುದಕ್ಕೂ ಅವಕಾಶನೇ ಇಲ್ದಿತಿ ಆ ದೂರುದಾರನನ್ನ ನಿಲ್ಸ್ಕೊಂಡು ಈ ಮಹಜರು ಪ್ರಕ್ರಿಯೆ ನಡೀತಾ ಇರುವಂತದ್ದು, ಏನ್ ಡೀಟೇಲ್ಸ್ ಗೊತ್ತಾಗ್ತಾ ಇದೆ ಪ್ರದೀಪ್?
ಖಂಡಿತ ಮಾಲ್ತೇಶ್, ಏನು ಧರ್ಮಸ್ಥಳದಲ್ಲಿ ನೂರಾರು ಹೆಣಗಳನ್ನು ಹೂತಿದ್ದೆ ಎಂಬ ಆರೋಪ ಇತ್ತು. ಈ ಆರೋಪಕ್ಕೆ ಸಂಬಂಧಪಟ್ಟಂತೆ ಇದ್ರ ವಿರುದ್ಧ ಷಡ್ಯಂತ್ರದ ಪ್ರತ್ಯಾರೋಪ ಕೇಳಿ ಬಂದಿತ್ತು. ಈ ಒಂದು ಷಡ್ಯಂತ್ರದ ತನಿಖಾ ಭಾಗವಾಗಿ ಮಾಸ್ಕ್ ಮ್ಯಾನ್ ಚಿನ್ನಯ್ಯನನ್ನ ಬಂಧಿಸಿರುವಂತಹ ಎಸ್ ಐ ಟಿ ಪೊಲೀಸರು ಈಗ ಬೆಂಗಳೂರಿನಲ್ಲಿ ಈ ಷಡ್ಯಂತ್ರದ ರೂಪುರೇಷೆಗಳು ರಚನೆಯಾಗಿದ್ದು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ಕಲೆ ಹಾಕ್ತಿರುವಂತದ್ದು. ಇದಕ್ಕೆ ಸಂಬಂಧಪಟ್ಟಂತೆ ನಿನ್ನೆಯಿಂದಲೇ ಸಹ ಬೆಂಗಳೂರಿನ ಅನೇಕ ಕಡೆ ಎಸ್ ಐ ಟಿ ಅಧಿಕಾರಿಗಳು ಮಹಜರು ಪ್ರಕ್ರಿಯೆಯನ್ನು ನಡೆಸ್ತಾ ಇದ್ದಾರೆ. ನಿನ್ನೆ ಪೀಣ್ಯದ ಬಳಿ Jayanth T ಅವರ ಮನೆಯಲ್ಲಿ ಸುಮಾರು ಏಳರಿಂದ ಎಂಟು ಗಂಟೆಗಳ ಕಾಲ ಮಹಜರು ಪ್ರಕ್ರಿಯೆಯನ್ನು ನಡೆಸಿದಂತಹ ಎಸ್ ಐ ಟಿ ಅಧಿಕಾರಿಗಳು ಈ ಚಿನ್ನಯ್ಯ ಯಾವಾಗ ಈ ಮನೆಗೆ ಬಂದ ಅಂದ್ರೆ ಜಯಂತ್ ಅವರ ಮನೆಗೆ ಬಂದಿದ್ದ ಮತ್ತೆ ಅಲ್ಲಿ ಯಾರ್ಯಾರನ್ನ ಮೀಟ್ ಮಾಡಿದ್ದ ಇದ್ರ ಬಗ್ಗೆ ಎಲ್ಲ ಮಾಹಿತಿಯನ್ನ ಪಡ್ಕೊಂಡಿದ್ರು. ಇದಾದ ಬಳಿಕ ರಾತ್ರಿ ಸುಮಾರು ಹತ್ತು ಗಂಟೆ ವೇಳೆಗೆ ಸಿಐಡಿ ಕಚೇರಿಗೆ ಆತನನ್ನು ವಾಪಸ್ ಕರ್ಕೊಂಡು ಬಂದಿದ್ರು. ಆದ್ರೆ ಸುಮಾರು ಮಧ್ಯರಾತ್ರಿ ಎರಡು ಗಂಟೆ ವೇಳೆಗೆನೆ ವಾಪಸ್ ಆತನನ್ನ ಕರ್ಕೊಂಡು ಬಂದು ವಿದ್ಯಾರಣ್ಯಪುರನ ತಿಂಡ್ಲು ಸರ್ಕಲ್ ಬಳಿ ಇರುವಂತಹ ಇದೇ ಒಂದು S B mansion service apartment ಏನಿದೆ ಈ ಸರ್ವಿಸ್ ಅಪಾರ್ಟ್ಮೆಂಟ್ ನ ಕರ್ಕೊಂಡ್ಬಂದು ಆತನನ್ನ ಮಹಜರು ಪ್ರಕ್ರಿಯೆಯನ್ನ ಮಾಡ್ತಾ ಇರುವಂತದ್ದು. ಅಂದ್ರೆ ತನಿಖೆಯ ಭಾಗವಾಗಿ ಈ ಸ್ಥಳ ಮಹಜರು ಪ್ರಕ್ರಿಯೆಯನ್ನ ಎಸ್ ಐ ಟಿಯ ಅಧಿಕಾರಿಗಳು ನಡೆಸ್ತಾ ಇದ್ದಾರೆ. ಎಸ್ ಪಿ ಸೈಮನ್ ಅವರ ನೇತೃತ್ವದಲ್ಲಿ ಸುಮಾರು ಇಪ್ಪತ್ತಕ್ಕೂ ಹೆಚ್ಚು ಅಧಿಕಾರಿಗಳು, ಸಿಬ್ಬಂದಿ ಮತ್ತು ಪಂಚರ ಸಮ್ಮುಖದಲ್ಲಿ ಈ ಒಂದು ಮಹಜರು ಪ್ರಕ್ರಿಯೆ ನಡೆಸ್ತಾ ಇರುವಂತದ್ದು. ಅಂದ್ರೆ ಸದ್ಯಕ್ಕೆ ಸಿಕ್ಕಿರೋ ಮಾಹಿತಿ ಪ್ರಕಾರ ಈ ಒಂದು S B mansion service apartment ನಲ್ಲಿ ಕಳೆದ ನಾಲ್ಕೈದು ತಿಂಗಳ ಹಿಂದಷ್ಟೇ ಚಿನ್ನಯ್ಯನ ಚಿನ್ನಯ್ಯ ಮತ್ತು ಗಿರೀಶ್ ಮಠಣ್ಣ ಮತ್ತು ಮಹೇಶ್ ತಿಮರೋಡಿ ಜೊತೆಗೆ ಸುಜಾತ ಭಟ್ ಹಾಗೂ Jayanth T ಇವರೆಲ್ಲರೂ ಸೇರ್ಕೊಂಡು ಇಲ್ಲಿ ಚಿನ್ನಯ್ಯ ತಂದಿದ್ದಂತಹ ಬುರುಡೆ ಏನಿದೆ, ತಲೆ ಬುರುಡೆ, ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತೆ ಮುಂದೆ ತಾವು ಯಾವ ರೀತಿಯಾಗಿ ನಡ್ಕೋಬೇಕು ಅನ್ನೋದ್ರ ಬಗ್ಗೆ ತನಿಖೆಯನ್ನ ಯಾವ ರೀತಿಯಾಗಿ ನಡ್ಕೊಳ್ಳೋದ್ರ ಬಗ್ಗೆ ಇಲ್ಲಿ ಮಾತುಕತೆಯನ್ನ ನಡೆಸಿದ್ರು. ಹೀಗಾಗಿ ಈ ಒಂದು ಜಾಗದಲ್ಲಿ ಮಾತುಕತೆ ನಡೆಸಿದಂತಹ ಆರೋಪ ಕೇಳಿ ಬಂದಿರೋ ಮತ್ತು ಮಾಹಿತಿ ಸಿಕ್ಕಿರುವ ಹಿನ್ನೆಲೆಯಲ್ಲಿ ಎಸ್ ಐ ಟಿ ಪೊಲೀಸರು ಈಗ ಇಲ್ಲಿ ಬಂದು ವಿಚಾರಣೆಯನ್ನು ನಡೆಸ್ತಾ ಇರುವಂತದ್ದು, ಮಹಜರು ಪ್ರಕ್ರಿಯೆಯನ್ನ ಈಗ ನಡೆಸ್ತಾ ಇರುವಂತದ್ದು. ಅಂದ್ರೆ ನೀವು ದೃಶ್ಯದಲ್ಲಿ ಗಮನಿಸಬಹುದು, ಇಲ್ಲಿನ ಅಂದ್ರೆ ಅಲ್ಲಿನ ಪೊಲೀಸರು ಮತ್ತು ಈ ಎಸ್ ಎಸ್ ಪಿ ಸೈಮನ್ ಅವರ ನೇತೃತ್ವದಲ್ಲಿ ಕಂಟಿನ್ಯೂಸ್ ಆಗಿ ಮಧ್ಯರಾತ್ರಿ ಎರಡು ಗಂಟೆಯಿಂದನೂ ಸಹ ಸ್ಥಳ ಮಹಜರು ಪ್ರಕ್ರಿಯೆ ನಿರಂತರವಾಗಿ ನಡೀತಾ ಇರುವಂತದ್ದು. ಇನ್ನೊಂದು ವಿಶೇಷ ಅಂತ ಹೇಳಿದ್ರೆ ಈ ಒಂದು S B mansion house service apartment ಏನಿದೆ, ಇದು ಗಿರೀಶ್ ಮಟ್ಟಣ್ಣನವರ ಅಪಾರ್ಟ್ಮೆಂಟ್ ಏನಿದೆ ಇಲ್ಲಿ ಕೊಡಿಗೆಹಳ್ಳಿಲಿ, ಅದರಿಂದ ಕೇವಲ ಒಂದೂವರೆ ಕಿಲೋಮೀಟರ್ ಮಾತ್ರ ದೂರ ದೂರ ಇರುವಂತದ್ದು. ಹೀಗಾಗಿ ಇಲ್ಲಿ ಗೊತ್ತಾಗ್ತಾ ಇರೋದೇನೆಂದ್ರೆ ಗಿರೀಶ್ ಮಟ್ಟಣ್ಣನವರ ಮನೆ ಹತ್ರ ಇರೋ ಕಾರಣಕ್ಕಾಗಿ ಈ ಒಂದು ಸರ್ವಿಸ್ ಅಪಾರ್ಟ್ಮೆಂಟ್ ನಲ್ಲಿ ಇವರೆಲ್ಲರೂ ಸೇರಿಕೊಂಡು ಈ ಬುರುಡೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತುಕತೆಯನ್ನ ನಡೆಸಿದ್ರು. ಹೀಗಾಗಿ ಈ ಒಂದು ಆರೋಪಕ್ಕೆ ಮಾಹಿತಿಗೆ ಸಂಬಂಧಪಟ್ಟಂತೆ ಎಸ್ ಐ ಟಿ ಅಧಿಕಾರಿಗಳು ಇವತ್ತು ಮಧ್ಯರಾತ್ರಿ ಎರಡು ಗಂಟೆಯಿಂದಲೇ ನಿರಂತರವಾಗಿ ಇಲ್ಲಿ ಮಹಜರು ಪ್ರಕ್ರಿಯೆ ನಡೆಸ್ತಾ ಇದ್ದು, ಯಾವಾಗ ಚಿನ್ನಯ್ಯ ಮತ್ತು ಅವರೆಲ್ಲ ಗ್ಯಾಂಗ್ ಇಲ್ಲಿ ಸೇರಿತ್ತು, ಯಾವ ರೀತಿಯಾದ ಮಾತುಕತೆ ನಡೆಸಿದ್ರು, ಯಾವ ರೂಮಲ್ಲಿ ಉಳ್ಕೊಂಡಿದ್ರು, ಈ ಒಂದು ದಾಖ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನೆಲ್ಲ ಮಾಹಿತಿ ಸಿಗ್ಬೇಕು ಅದ್ರ ಬಗ್ಗೆ ಎಲ್ಲ ಈಗ ಸ್ಥಳ ಮಹಜರು ಪ್ರಕ್ರಿಯೆಯನ್ನ ಖುದ್ದು ಚಿನ್ನಯ್ಯನ ಸಮ್ಮುಖದಲ್ಲಿ ನಡೆಸ್ತಾ ಇರುವಂತದ್ದು. Maltesh.
Okay, thank you thank you Pradeep.